ಹಾಯ್, ಹಲೋ, ನಮಸ್ತೆ, ಗುಡ್ ಮಾರ್ನಿಂಗ್. ನಾನು ನಿಮ್ಮ Shilpagowda ಮಾತಾಡ್ತಾ ಇರೋದು. ಇವತ್ತು ಸಂಕಷ್ಟಹರ ಗಣಪತಿ ಇರೋದ್ರಿಂದ ನಾನಿವತ್ತು ಪೂಜೆ ಮಾಡ್ತಾಯಿದ್ದೀನಿ. ಇದು ವರ್ಷಕ್ಕೆ ಒಂದು ಸಲ ಬರುತ್ತೆ, ಅಂಗಾರಕ ಸಂಕಷ್ಟಹರ ಗಣಪತಿ ಅಂತ ಮಂಗಳವಾರದಂದು ಬರುತ್ತೆ. ಈ ಪೂಜೆ ಮಾಡೋದ್ರಿಂದ ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ. ಈ ದಿನದಂದು ಗಣೇಶನಿಗೆ ಬೆಲ್ಲದ ದೀಪ ಹಚ್ಚೋದ್ರಿಂದ ನಮ್ಮ ಮನಸ್ಸಲ್ಲಿ ಏನು ಅಂದ್ಕೊಂಡು ದೀಪ ಬೆಳಗ್ತೀವೋ ಅದು ನೆರವೇರುತ್ತೆ. ನಮ್ಮನೇಲಿ ಪುಟ್ಟದಾದ ಒಂದು ಗಣೇಶ ಇದೆ. ಅದಕ್ಕೆ ಹಾಲಿನಲ್ಲಿ ನೈವೇದ್ಯ ಮಾಡಿ ಇಪ್ಪತ್ತೊಂದು ಗರಿಕೆ ಇಟ್ಟು ಪೂಜೆ ಮಾಡ್ಕೊಂಡಿದ್ದೆ. ಸಾಯಂಕಾಲ ಗಣೇಶ ದೇವಸ್ಥಾನಕ್ಕೆ ಹೋಗಿ ಗಣೇಶನ ಕತೆ ಕೇಳಿಕೊಂಡು ತೀರ್ಥ ಪ್ರಸಾದ ತಗೊಂಡು ರಾತ್ರಿ ಚಂದ್ರನ ದರ್ಶನ ಪಡ್ಕೊಂಡು ನಮಸ್ಕಾರ ಹಾಕೊಂಡ್ರೆ ಈ ವ್ರತ ಮುಗಿಯುತ್ತೆ. ನಾನು ನಮ್ಮ ಯಜಮಾನ್ರು ಈಗ ದೇವಸ್ಥಾನ ಹತ್ರ ಬಂದ್ವಿ. ಈ ದೇವಸ್ಥಾನದಲ್ಲಿ ಇಪ್ಪತ್ತೊಂದು ಗಣಪತಿಯ ದರ್ಶನನೂ ಇಲ್ಲೇ ಮಾಡ್ಕೊಬೋದು. ಗಣಪತಿಗೆ ದೀಪ ಬೆಳಗಕ್ಕೆ ಒಂದು ತಟ್ಟೆಲಿ ಅಕ್ಕಿ ಹಾಕಿ ಅದ್ರ ಮೇಲೆ ಎಕದೆಲೆ ಇಟ್ಟು ಅರ್ಶಿಣದಿಂದ ಸ್ವಸ್ತಿಗೆ ಬರೆದು ಬೆಲ್ಲದಲ್ಲಿ ತುಪ್ಪದ ದೀಪ ಹಚ್ಚಿದ್ರೆ ತುಂಬ ಒಳ್ಳೆಯದಾಗುತ್ತೆ. ನಾನು ದೀಪಕ್ಕೆಲ್ಲ ರೆಡಿ ಮಾಡಿಕೊಂಡು ಆರತಿ ಬೆಳ್ಕೊಂಡೆ. ಅಷ್ಟೊತ್ತಿಗೆ ಐನೂರು ಕತೆ ಎಲ್ಲ ಓದಿ ಮಂಗಳಾರತಿ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡಿದ್ರು.
ವನ್ನ ನಿವಾರಣೆ ಮಾಡತಕ್ಕಂಥ ಏನಾದರೂ ಒಂದು ಪರಿಹಾರ ಇದ್ರೆ ಅದನ್ನೆಲ್ಲ ಕೂಡ.
ತೀರ್ಥ ಪ್ರಸಾದ ತಗೊಂಡು ಮನೆಗೆ ನಾವು ಬರೋಷ್ಟೊತ್ತಿಗೆ ಎಂಟು ಮುಕ್ಕಾಲಾಗಿತ್ತು. ನಾನು ಮನೆಗೆ ಬಂದಮೇಲೆ ಚಂದ್ರನ ನೋಡಿ ಈ ನನ್ನ ಒಂದು ವ್ರತನ ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಸಂಕಷ್ಟಹರ ಗಣಪತಿಯ ಶುಭಾಶಯಗಳು ತಿಳಿಸುತ್ತಾ ಈ ನನ್ನ ಲಾಗನ ಮುಗಿಸ್ತಾ ಇದ್ದೀನಿ. ನಾನು ಎಲ್ಲರಿಗೂ ನನ್ನ ಕಡೆಯಿಂದ ವಂದನೆಗಳು. ಬಾಯ್ ಬಾಯ್.